ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೆ ದೇವ ಸರ್ವಕಾರ್ಯೇಷು ಸರ್ವದಾ. ನೋಡಿ, ಗಣೇಶನ ಹಬ್ಬನ ಒಂದು ತಿಂಗಳವರೆಗೂ ಆಚರಿಸ್ತಾ ಹೋಗ್ತಾರೆ ವೀಕ್ಷಕರೇ. ಯಾಕೆ? ಚಿಕ್ಕ ಮಕ್ಕಳು ಕೂಡ ಖುಷಿಯಿಂದ ಡೋಲು ಆಡ್ಕೊಂಡು ಕುಣಿತ ಮಾಡ್ಕೊಂಡು ಆ ಗಣೇಶನ ಮುಂದೆ ಆ ಖುಷಿ ಖುಷಿ ಸಂತೋಷಗಳಿಂದ, ನಾವು ಅಷ್ಟೇ ಸಣ್ಣ ಹುಡುಗರಾಗಿದ್ದಾಗ ಗಣಪತಿಯನ್ನ ನೋಡೋದಿಕ್ ಹೋಗೋದು, ಅಕ್ಷತೆ ಕಾಳೆ ಹಾಕಿ ನೂರ ಎಂಟು ಗಣೇಶನ ಪ್ರದರ್ಶನ ಮಾಡ್ಬೇಕು ಅಂತ ಹೇಳಿ ಎಲ್ಲೆಲ್ಲಿ ಗಣೇಶಗಳನ್ನ ಕೂರಿಸ್ತಾರೋ ಅಲ್ಲೆಲ್ಲ ಹೋಗಿ ಗಣೇಶನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದವು. ಅದೇ ರೀತಿ ಇವತ್ತಿಗೂ ಕೂಡ ಸಣ್ಣ ಮಕ್ಕಳು ಗಣೇಶನನ್ನ ಕೂರ್ಸೋದಾಗ್ಲಿ ರೋಡ್ ರೋಡ್ಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಒಂದು ಹಬ್ಬದ ಪ್ರತೀಕ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ತಾರತಮ್ಯ ಇಲ್ಲ, ಇಲ್ಲಿ ಜಾತಿ ಭೇದ ಭಾವ ಇಲ್ಲ, ಐಕ್ಯತೆಗೆ ಒಂದು ಸಮಾನವಾದ ಹಬ್ಬ ಅಂದ್ರೆ ನಮ್ ಗೌರಿ ಗಣೇಶ ಹಬ್ಬ. ಯಾಕೆಂದ್ರೆ ಇಲ್ಲಿ ಎಲ್ಲರೂ ಇಷ್ಟಾರ್ಥಗಳಿಂದ ಮಾಡುವಂತವ್ರು. ಇಲ್ಲಿ ಯಾರು ನನ್ ಕ್ರಿಶ್ಚಿಯನು, ನಾನ್ ಹಿಂದೂ, ನಾನ್ ಮುಸ್ಲಿಮ್ಸು, ನಾನ್ ಜೈನರು, ಬೌದ್ಧರು ಅನ್ನೋರು ಯಾರೂ ಇಲ್ಲ. ಎಲ್ಲರಿಗೂ ಕೂಡ ಇದು ಸಮಾನತೆ ಹಬ್ಬ, ಐಕ್ಯತೆನ ಹಬ್ಬ. ಅಂದ್ರೆ ಐಕ್ ಏಕತೆನ ಎತ್ತಿ ಹಿಡಿಯುವಂತಹ ಒಂದು ಐಕ್ಯತೆಯ ಹಬ್ಬ ಅಂತ ಅಂದ್ರೆ ಅದು ನಮ್ಮ ಗಣೇಶ ಗೌರಿ ಹಬ್ಬ ಆಗಿರುತ್ತೆ. ನೋಡಿ, ಗಣೇಶನ ಆಕಾರ, ಗಣೇಶನ ಆಕಾರ ದೊಡ್ಡ ಆಕೃತಿಯನ್ನು ಉಳ್ಳಂತಹ, ದೊಡ್ಡ ಕಿವಿಗಳನ್ನ ಹೊಂದಿರುವಂತಹ ನಮ್ಮ ಗಣೇಶ ಎಷ್ಟು ಚಂದ ನೋಡೋದಿಕ್ಕೆ. ಯಾಕೆಂದ್ರೆ ಉತ್ತರ ದಿಕ್ಕಿನಲ್ಲಿ ಮಲಗಿರುವಂತಹ ಒಂದು ಆನೆಯ ತಲೆಯನ್ನು ಕತ್ತರಿಸಿ ಆ ಒಂದು ಗಣೇಶನಿಗೆ ಇಡಲಾಗತ್ತೆ. ಯಾಕೆಂದ್ರೆ ದೊಡ್ಡದಾದ ಕಿವಿಗಳನ್ನ ಹೊಂದಿರುವವನು, ಸಿದ್ಧಿ ವಿದ್ಯೆ ಬುದ್ಧಿಗಳನ್ನ ಹೊಂದಿರುವಂತವನು ನಮ್ಮ ವಿನಾಯಕನಾಗಿರೋದ್ರಿಂದ ಗಣೇಶನ ತರ ನಮಗೆ ಬುದ್ಧಿಯನ್ನ ಆಲಿಸುವಂತಹ, ಒಳ್ಳೆ ವಿದ್ಯಾ ಬುದ್ಧಿಗಳನ್ನ ಕೊಡುವಂತಹ ಶಕ್ತಿ ಕೊಡಿ ಅಂತ ಹೇಳಿನೇ ಆ ಗಣೇಶನಿಗೆ ದೊಡ್ಡ ಕಿವಿಗಳನ್ನ ಇಟ್ಟಿರೋದು. ನೋಡಿ, ಗಣೇಶನಿಗೆ ಯಾಕೆ ಅಷ್ಟು ದೊಡ್ಡ ಕಿವಿಗಳು ಅಂತ ಅಂದ್ರೆ, ನಾವು ಯಾವಾಗ್ಲೂ ಒಳ್ಳೆಯ ವಿಚಾರಗಳನ್ನ ಆಲಿಸ್ಬೇಕು, ನಮ್ಮ ಕಿವಿಯಲ್ಲಿ ಒಳ್ಳೊಳ್ಳೆ ವಿಚಾರಗಳು ಬರ್ಬೇಕು ಅನ್ನೋ ಕಾರಣಕ್ಕೆ ಗಣೇಶನಿಗೆ ದೊಡ್ಡ ಕಿವಿಗಳನ್ನು ಇಡಲಾಗಿದೆ. ಹಾಗಾಗಿ ಗಣೇಶನ ದೊಡ್ಡ ಕಿವಿಗಳು ವಿದ್ಯೆಗೆ, ಬುದ್ಧಿಗೆ, ಅವನ ಅವನ ಒಂದು ಒಳ್ಳೆಯ ಗುಣಗಳಿಗೆ ಸಾಧಕವಾಗಿರುವಂತಹ ಒಂದು ಶ್ರವಣ ಅಂತ ಅಂದ್ರೆ ಅವನ ಕಿವಿಯಾಗಿರುತ್ತೆ ವಿನಾಯಕನಿಗೆ. ಅದೇ ರೀತಿ ಒಂದು ಮುಖದ ಭಾವದಲ್ಲಿ ಆನೆಯ ಸೊಂಡಲನ್ನು ಹೊಂದಿರುವಂತಹ ವಿನಾಯಕನಿಗೆ ಯಾಕೆ ವಿನಾಯಕನಿಗೆ ಕಬ್ಬು ಪ್ರಿಯವಾದ ವಸ್ತು ಅಂತ ಅಂದ್ರೆ, ಅತಿ ಹೆಚ್ಚು ಸೇವಿಸುವಂತಹ ಕಬ್ಬಿನಲ್ಲಿ ಸಕ್ಕರೆಯ ಅಂಶ ಜೊತೆಗೆ ಪ್ರೀತಿಯನ್ನು ಹಂಚುವ ಸಂಕೇತ ಇರೋದ್ರಿಂದ ಆ ಒಂದು ವಿನಾಯಕನಿಗೆ, ಗಣೇಶನಿಗೆ ಕಬ್ಬು ಅಂದ್ರೆ ಬಹಳ ಪ್ರಿಯವಾದ ಒಂದು ವಸ್ತು ಆಗಿರುತ್ತೆ. ಅದೇ ರೀತಿ ಕೇತು ಸಂಬಂಧಪಟ್ಟಂತಹ ಅಧಿಪತಿ, ಯಾರಿಗೆಲ್ಲ ಒಂದು ಕೇತು ದಶೆ ಚೆನ್ನಾಗಿಲ್ಲಪ್ಪ, ನನ್ಗೆ ಕೇತು ದಶೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಕೇತು ದಶೆ ಬಂದಾಗ್ಲೇ ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ ಅನ್ನೋರೆಲ್ಲ ಈ ಒಂದು ಗಣೇಶನನ್ನ ಪೂಜೆ ಮಾಡೋದ್ರಿಂದ ಆ ಕೇತು ದಶೆ ನಿವಾರಣೆ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಯಾವುದು ಪ್ರಾಣಿಯ ಆಕಾರವನ್ನು ಹೊಂದಿರುವಂತ ದೇವತೆಗಳಿರ್ತಲ್ಲ, ಅದೆಲ್ಲ ಕೇತುಗೆ ಸಂಬಂಧಪಟ್ಟಂತ ಅಧಿಪತಿಗಳಾಗಿರ್ತಾರೆ ಗಣೇಶ.
ಹಾಗಾಗಿ ಇಲ್ಲಿ ಗಣೇಶನ ಒಂದು ವಿಚಾರ ತಿಳ್ಕೊಂಡು, ಅದೇ ರೀತಿ ಅವನ ಹೊಟ್ಟೆ ದೊಡ್ಡ ಆಕೃತಿಯಲ್ಲಿದೆ ಅಂದ್ರೆ ಬ್ರಹ್ಮಾಂಡವನ್ನ ಹೊಂದಿರುವಂತ ನಮ್ಮ ವಿನಾಯಕ ಅವನ ಒಂದು ಹೊಟ್ಟೆಗೆ ಹಗ್ಗವಾಗಿ ಸುತ್ಕೊಂಡಿರುವಂತಹ ಒಂದು ಸರ್ಪವನ್ನ ನಾವು ನೋಡಿರ್ತೀವಿ. ಆ ನಾಗರಹಾವನ್ನು ತನ್ನ ಹೊಟ್ಟೆಗೆ ಸುತ್ಕೊಂಡು ಅದನ್ನ ಬೆಲ್ಟ್ ತರ ಯೂಸ್ ಮಾಡ್ತಾನೆ ಅಂತ ಅಂದ್ರೆ ನಮ್ಮ ಗಣೇಶನ ಶಕ್ತಿ ಎಷ್ಟರ ಮಟ್ಟಿಗೆ ಇರ್ಬೇಕು ಅಂತ ಹೇಳಿ ನೋಡಿ. ಪ್ರತಿಯೊಬ್ರು ಈ ಒಂದು ನಾಗಕ್ಕೆ ಸಂಬಂಧಪಟ್ಟಂತಹ ಒಂದು ಆ ವಿಚಾರವನ್ನಂತ ತಗೊಳಕಂತ ಹೋದಾಗ ಶಿವ ಕತ್ತಿಗೆ ಸುತ್ಕೊಂಡ್ರೆ ಗಣೇಶ ಹೊಟ್ಟೆಗೆ ಸುತ್ಕೊಳ್ತಾರೆ, ವಿಷ್ಣು ತನ್ನ ಆಸನವಾಗಿ ಮಾಡ್ಕೊಂಡು ಕುಳಿತುಕೊಳ್ತಾರೆ. ಹಾಗಾಗಿ ನಾಗಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರ ಅಂತ ಬಂದಾಗ ವಿನಾಯಕನಿಗೆ ತನ್ನ ಹೊಟ್ಟೆಗೆ ಅದನ್ನ ಸುತ್ತಕೊಂಡು ಅದರ ಒಂದು ಕಡಿವಾಣವನ್ನ ಹಾಕಿರ್ತಾನೆ ನಾಗಕ್ಕೆ ಸರ್ಪಕ್ಕೆ ದೋಷ ಸಂಬಂಧಪಟ್ಟಂತ ವಿಚಾರಗಳಲ್ಲಿ. ಹೀಗೆ ಡೊಳ್ಳೊಟ್ಟೆ ಆಯ್ತು, ನಮ್ಮ ಗಣೇಶ ಎಷ್ಟು ಬುದ್ಧಿವಂತ ಅಂತಾನು ನೋಡಿದ್ದಾಯ್ತು. ಇದೇ ತರ ಅವನು ಎಷ್ಟು ಬುದ್ಧಿವಂತ ಅನ್ನೋದನ್ನು ಕೂಡ ನಾವು ನಮ್ಮ ತಂದೆ ತಾಯಿ ತಾತ ಮುಜ್ಜ ಮುತ್ತಜ್ಜಿ ಪುಣ್ಯಕಥೆಗಳಲ್ಲೂ ಕೇಳಿರ್ತೀವಿ. ಯಾಕೆ ಅಂತಂದ್ರೆ ಗಣೇಶ ಪ್ರಥಮ ಪೂಜೆಗಳಲ್ಲಿ ಮಾಡ್ಬೇಕಾದ್ರೆ, ತಂದೆ ತಾಯಿನ ಪೂಜೆ ಮಾಡ್ಬೇಕಾದ್ರೆ ಅವ್ರಿಬ್ರಿಗೂ ಒಂದು ಕಾಂಪಿಟೇಷನ್ ಸಿಗುತ್ತೆ, ಗಣೇಶಂಗೂ ಸುಬ್ರಹ್ಮಣ್ಯಂಗೂ. ಆಗ ಆ ಗಣೇಶ ತುಂಬಾ ದಪ್ಪ ಇದ್ದಿದ್ರಿಂದ ಅವನು ಇಡೀ ಪ್ರಪಂಚ ಅಂದ್ರೆ ಇಡೀ ಬ್ರಹ್ಮಾಂಡವನ್ನ ಸುತ್ಕೊಂಡ್ ಬರಕ್ ಆಗಲ್ಲ ಅಂತ ಗೊತ್ತಿರುತ್ತೆ ಸುಬ್ರಹ್ಮಣ್ಯನಿಗೆ. ಆಗ ಈಶ್ವರ ಸಂಬಂಧಪಟ್ಟಂತೆ ಶಿವ ಇಬ್ರಿಗೂ ಕಾಂಪಿಟೇಷನ್ ಕೊಟ್ಟಾಗ ಫಸ್ಟ್ ಯಾರು ಇದನ್ನ ಸುತ್ಕೊಂಡ್ ಬರ್ತಾರೋ ಅವರಿಗೆ ನಾನು ಒಳ್ಳೆಯ ಒಂದು ಆ ಗಿಫ್ಟ್ ಅಥವಾ ಪ್ರಶಸ್ತಿ ಕೊಡ್ತೀನಿ ಅಥವಾ ಯಾವ್ದಾರ ಒಂದು ಒಳ್ಳೆಯ ಸ್ಥಾನಮಾನವನ್ನ ಕೊಡ್ತೀನಿ ಅಂತ ಹೇಳಿ ಆ ಶಿವ ಇಬ್ರಿಗೂ ಒಂದು ಪೈಪೋಟಿಯನ್ನ ಕೊಟ್ಟಿರ್ತಾರೆ. ಆ ನಂತರಗಳಲ್ಲಿ ಇವನು ಗೊತ್ತಿರುತ್ತೆ ಸುಬ್ರಹ್ಮಣ್ಯಂಗೆ ಯಾವುದೇ ಕಾರಣಕ್ಕೂ ಗಣೇಶ ತುಂಬಾ ದಪ್ಪ ಇರೋದ್ರಿಂದ ಆ ಒಂದು ಹೊಟ್ಟೆಯನ್ನು ಹೊತ್ಕೊಂಡು ಇವನು ಬರೋದಿಕ್ಕಾಗಲ್ಲ, ಸುತ್ಕೊಂಡ್ ಬರಕ್ಕಾಗಲ್ಲ ಬ್ರಹ್ಮಾಂಡವನ, ಯಾಕೆಂದ್ರೆ ಅವನ ವಾಹನ ಬಂದು ಇಲಿಯಾಗಿರೋದ್ರಿಂದ ಸೊ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ ನೋಡಿ, ಇಷ್ಟು ದೊಡ್ಡದಾದ ಬ್ರಹ್ಮಾಂಡವಾದ ಹೊಟ್ಟೆಯನ್ನು ಹೊಂದಿರುವಂತಹ ಗಣೇಶನಿಗೆ ಯಾಕೆ ಸಣ್ಣದಾದ ಒಂದು ಇಲಿಯ ವಾಹನವನ್ನ ಕೊಟ್ಟಿದ್ದಾರೆ, ಅದು ಅದರ ವಜವನ್ನ ತಿಳಿಯುತ್ತಾ ಅನ್ನೋದನ್ನ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅದೇ ರೀತಿ ಈ ಗಣೇಶ ಆ ಮುಂದೆ ತನ್ನ ವಾಹನವನ್ನ ತನ್ನ ನವಿಲನ್ನ ಹೇರಿ ಆ ತನ್ನ ವಾ ವಾಹನವಾದ ನವಿಲನ್ನ ಹೇರಿ ಹೊರಟ್ಬಿಡ್ತಾನೆ ಸುಬ್ರಹ್ಮಣ್ಯ. ಇಡೀ ಬ್ರಹ್ಮಾಂಡವನ್ನ ಸುತ್ಕೊಂಡ್ ಬರೋದು ಫಸ್ಟ್ ನಾನೇ, ಈ ಪ್ರಪಂಚವನ್ನ ಇಡೀ ಸುತ್ತಿ ತೋರಿಸ್ತೀನಿ ಅಂತ ಹೇಳಿ ಆ ತಕ್ಷಣ ತನ್ನ ವಾ ನವಿಲಿನ ಮಾರ್ಗದಲ್ಲಿ ಹೊರಟಂತಹ ನಮ್ಮ ಸುಬ್ರಹ್ಮಣ್ಯನಿಗೆ ಗಣೇಶ ನೋಡ್ತಾನೆ. ಯಾಕೆಂದ್ರೆ ಅವನಿಗೆ ಗೊತ್ತು ಇಡೀ ಪ್ರಪಂಚನೇ ನನ್ನ ತಂದೆ ತಾಯಿ, ಇಡೀ ಬ್ರಹ್ಮಾಂಡನೇ ನನ್ನ ತಂದೆ ತಾಯಿ ಅಂತ ಹೇಳಿ ತನ್ನ ತಂದೆ ತಾಯಿಯ ಸುತ್ತ ಮೂರು ರೌಂಡ್ಗಳನ್ನ ಹಾಕ್ತಾನೆ. ಅಲ್ಲಿಗೆ ಅವನು ಹಾಕಿ ತನ್ನ ತಂದೆ ತಾಯಿಯ ಬಳಿ ಅಲ್ಲಿ ಕುಳಿತಿರ್ತಾನೆ. ಯಾಕೆಂದ್ರೆ ಅಂದ್ರೆ ಪ್ರಪಂಚದಲ್ಲಿ ಎಲ್ಲರಿಗೂ ತಂದೆ ತಾಯಿ ಯಾಕೆ ಕೊಟ್ಟಿದ್ದಾನೆ ಈ ದೇವ್ರು ಅಂತ ಅಂದ್ರೆ ಅದು ನಮ್ಗೆ ವಿನಾಯಕನಿಂದನೇ ಗೊತ್ತಾಗಿದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ತಂದೆ ತಾಯಿ ಇದ್ದಾರೆ, ಆ ತಂದೆ ತಾಯಿನೇ ದೇವರು. ಆ ಸೂರ್ಯ ಚಂದ್ರನ್ ತರ ಇಬ್ರು ಕೂಡ ತಂದೆ ತಾಯಿ ಇದ್ದಂಗೆ ನಮ್ಗೆ. ಪ್ರಪಂಚದಲ್ಲಿ ಯಾವ ದೇವರುಗಳು ಸಮಾನರಾದಂತಹ ಒಂದು ಆ ಸ್ಥಾನವನ್ನು ಹೊಂದಿರುವಂತಹ ನಮ್ಮ ತಂದೆ ತಾಯಿಗಳೇ ನಮಗೆ ದೇವರು ಅಂತ ತೋರ್ಸ್ಕೊಟ್ಟಂತಹ ನಮ್ಮ ವಿನಾಯಕನಿಗೆ ಎಂತ ಬುದ್ಧಿ ಇರ್ಬೋದು ಅನ್ನೋದು ನೋಡ್ತಾ ಹೋಗಿ. ಅದಕ್ಕೆ ಪ್ರತಿಯೊಬ್ಬರಿಗೂ ಏನ್ ಹೇಳ್ತಾರೆ ಅಂತ ಅಂದ್ರೆ ಗಣೇಶ ಸ್ತೋತ್ರ ಪಠಿಸಿ, ಗಣೇಶನ ಕತೆಗಳನ್ನ ಹೇಳೋವಂಥದ್ದು, ಗಣೇಶನ ಬುದ್ಧಿಗಳು ನಮ್ಮ ಮಕ್ಳಿಗೆ ಬರ್ಲಿ ಅಂತ ಹೇಳಿನೇ ಈ ಒಂದು ಗಣೇಶನ ಹಬ್ಬ ಮಾಡ್ತಾ ಹೋಗೋದು. ಯಾಕೆಂದ್ರೆ ಗಣೇಶ ಎಷ್ಟು ತಂದೆ ತಾಯಿಗಳನ್ನ ಪ್ರೀತಿಸ್ತಿದ್ದ, ಎಲ್ಲರಿಗೂ ಎಷ್ಟು ಗೌರವಗಳನ್ನ ಕೊಡ್ತಾ ಇದ್ದ, ಮತ್ತೆ ಅವನಲ್ಲಿರುವಂತಹ ಅತಿಯಾದ ಬುದ್ಧಿವಂತಿಕೆ ಇದೆಯಲ್ಲ ಅದು ಕೂಡ ಅವನ ಒಂದು ಶ್ರೇಷ್ಠತೆಯನ್ನ ತಂದ್ಕೊಡ್ತಾ ಇತ್ತು. ನೋಡಿ, ವಿನಾಯಕನ ಬಗ್ಗೆ ಪುರಾಣ ಪುಣ್ಯ ಕಥೆಗಳನ್ನ ನೋಡಿದೀವಿ. ಈಗ ಗಣಪತಿ ಹಬ್ಬನ ಮತ್ತೆ ಗೌರಿ ಹಬ್ಬವನ್ನ ಯಾವ ಟೈಮಲ್ಲಿ ಕೂರಿಸ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಗಣೇಶ ಗೌರಿ ಬರ್ತಾ ಇದ್ದಾಳೆ, ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದಾಯ್ತು, ಶುದ್ಧ ಮಾಡ್ಕೊಂಡಿದ್ದಾಯ್ತು. ಸೊ ಗೌರಿನ ತಗೊಂಡ್ ಬಂದು ಆ ಕೂರ್ಸೋದಿಕ್ಕೆ ನೀವು ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ಗಣಪತಿನ ತಗೊಂಡು ಬಂದು ಕೂರಿಸ್ತೀರಿ. ನೋಡಿ, ಕೆಲವ್ರು ಏನ್ ತಪ್ಪು ಮಾಡ್ತಾರೆ ಅಂತಂದ್ರೆ ಗಣಪತಿಯ ಕಾಲಿನ ಬುಡದ ಕೆಳಗಡೆ ಗೌರಿನ ಇಡ್ತಾರೆ ಅಂತ ತಪ್ಪನ್ನ ಮಾಡ್ತಾ ಹೋಗ್ಬೇಡಿ ವೀಕ್ಷಕರೇ. ಗಣಪತಿನ ಯಾವುದೇ ಕಡೆಗೂ ಕದ್ಲಿಸು ಕೂಡ ಮಾಡ್ಬೇಡಿ. ಯಾಕಂದ್ರೆ ಏನ್ ಮಾಡುತ್ತೆ, ಮಂಗಳವಾರ ದಿನ ತನ್ನ ಪೂಜೆ ಮಾಡ್ತೀರಿ, ಬುಧವಾರ ದಿನ ಗಣೇಶನ್ ತರೋದಕ್ಕೆ ಏನ್ ಮಾಡ್ತೀರಿ, ಆ ಕಡೆ ಈ ಕಡೆ ಅದನ್ನ ಬದಲಾಯಿಸಲಿಕ್ಕೆ ಹೋದಾಗ ಅದು ಕದ್ದಲಿಸಿದ ರೀತಿಯಲ್ಲಿ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಗೌರಿನ ಪೂಜೆ ಮಾಡಿದ್ಮೇಲೆ ಗಣೇಶನ ತನ್ನ ಪೂಜೆ ಮಾಡೋವರೆಗೂ ನೀವು ಕದಲಿಸಬಾರ್ದು. ಹಾಗಾಗಿ ಗಣೇಶನ ಬಲಭಾಗಕ್ಕೆ ನೀವು ಗೌರಿಯನ್ನ ತಂದು ಪೂಜೆ ಮಾಡ್ಬೇಕು. ಮತ್ತೆ ಮರದ ಬಾಗಿನಗಳನ್ನು ಕೊಡೋರಿರ್ತೀರಿ, ಐದು ಜನ ಮುತ್ತೈದೆಯವರಿಗೆ ಕುಂಕುಮವನ್ನು ಕೊಟ್ಟು ನಿಮಗೆ ಇಷ್ಟವಾದಂತಹ ತಿಂಡಿ ತಿನಿಸುಗಳನ್ನ ಮಾಡಿ ಆ ದಿನ ಪೂಜೆ ಮಾಡೋದು ಶ್ರೇಷ್ಠವಾಗಿರುತ್ತೆ. ಅದೇ ರೀತಿ ವಿನಾಯಕನಿಗೆ ತಂದು ಪೂಜೆ ಮಾಡ್ತೀರಿ ಬುಧವಾರ ದಿನ ಇಪ್ಪತ್ತೇಳನೇ ತಾರೀಕು. ಆ ದಿನನೂ ಕೂಡ ಮೊದ್ಲೇ ಗಣೇಶನ್ಗೆ ಹೇಳ್ತೀವಿ, ಗಣೇಶ ಬಂದು ತಿಂಡಿ ಪ್ರಿಯ. ಯಾಕೆಂದ್ರೆ ಲಕ್ಷ್ಮಿ ಬಂದು ಅಲಂಕಾರ ಪ್ರಿಯಳಾದ್ರೆ ಗಣೇಶ ಬಂದು ತಿಂಡಿ ಪ್ರಿಯ. ಯಾಕೆಂದ್ರೆ ಅವನು ಏನೇನು ಭಕ್ಷ್ಯಗಳನ್ನ ಏನೆಲ್ಲ ಇಟ್ಟಿರ್ತೀವಲ್ಲ ಅಷ್ಟು ಭಕ್ಷ್ಯಗಳನ್ನ ಸೇವಿಸುವಂತಹ ಒಂದು ಗಣೇಶ. ಅದಕ್ಕೆ ಅವನಿಗೆ ಡೊಳ್ಳು ಹೊಟ್ಟೆ ಗಣಪತಿ ಅಂತ ಕರೆಯೋದು. ನಾವ್ ಏನೇನ್ ಇಟ್ಟಿರ್ತೀವೋ ಅಷ್ಟು ತಿಂಡಿಗಳನ್ನ ತಿಂಡಿ ಪೋತ ಅಂತ ನಾವ್ ಹೇಳ್ತೀವಲ್ಲ, ತಿಂಡಿ ಪೋತ, ನೀನ್ ಗಣೇಶನ್ ತರ ತಿಂಡಿ ಪೋತ ಅಂತ ಕರಿತಿರ್ತೀವಿ ಮಕ್ಕಳಿಗೆ. ಆ ತರ ಅವನು ತಮ್ಮ ಈ ತಿಂಡಿಗಳನ್ನ ಇಷ್ಟಪಡುವಂತರು ಅವನಿಗೆ ಕಡುಬು ಇಷ್ಟ, ಚಕ್ಲಿ, ಕೋಡುಬಳೆ, ರವೆ ಉಂಡೆ, ಈ ತರ ಏನ್ ನಿಮಗೆ ಕರ್ಜಿಕಾಯಿ ತುಂಬಾ ಅವನಿಗೆ ಇಷ್ಟ. ಆ ತರ ನಿಮಗ ಅನುಕ ನಿಮ್ ಶಕ್ತಿ ಅನುಸಾರ ಮಾಡಿ ಗಣೇಶನಿಗೆ ಸ್ವಲ್ಪ ತಿಂಡಿಗಳನ್ನ ಇಡ್ತಾ ಬನ್ನಿ. ಕೆಲವರು ಆಗದೇ ಇರೋರು ಅಂಗಡಿಲಿ ತಗೊಂಡ್ ಬಂದು ಗಣೇಶನಿಗೆ ಪ್ರಸಾದವನ್ನ ಇಡ್ತಾರೆ. ಆದ್ರೆ ನಾನು ಶುದ್ಧತೆಯಲ್ಲಿ ಮಾಡುವ ಪೂಜೆಯಲ್ಲಿ, ಅದು ಶುದ್ಧತೆಯಲ್ಲಿ ಮಾಡಿ ತಯಾರಿ ಮಾಡುವಂತಹ ಒಂದು ಅಂಗಡಿಯಲ್ಲಿ ತಯಾರಿ ಮಾಡುವಂತವ್ರಿಗೆ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನಾವೇ ಮನೆಯಲ್ಲಿ ನಮ್ ಕೈಯಲ್ಲಿ ಆದಷ್ಟು, ಯಾಕೆಂದ್ರೆ ಗಣೇಶ ತುಂಬಾ ಆ ಶುದ್ಧಿದಾಯಕ, ಬಹಳ ಒಂದು ಸೂಕ್ತ ರೀತಿಯಲ್ಲಿ ಶುದ್ಧ ರೀತಿಯಲ್ಲಿ ಅವನಿಗೆ ಪೂಜೆಯನ್ನ ಮಾಡ್ಬೇಕಾಗಿರೋದ್ರಿಂದ ನಾವು ಅಲ್ಲಿ ತುಂಬಾ ಶುಚಿಗೆ ಇಂಪಾರ್ಟೆಂಟ್ ಕೊಡ್ಬೇಕಾಗಿರೋದ್ರಿಂದ ಅಲ್ಲಿ ಸ್ನಾನ ಮಾಡಿರ್ತಾರೋ ಮಾಡಿರಲ್ವೋ, ತಿಂಡಿ ಮಾಡ್ಬೇಕಾದ್ರೆ ಎಂಜಿಲ್ ಮಾಡಿರ್ತಾರೆ. ಯಾಕಂದ್ರೆ ನಾವ್ ಯಾವುದೇ ತಿಂಡಿ ಮಾಡ್ಬೇಕಾದ್ರೂ ಪ್ರಸಾದ ಅಂತ ಮಾಡ್ಬೇಕಾದ್ರೆ ಖಂಡಿತ ಅದು ತಿಂಡಿ ಎಂಜಿಲ್ ಆಗೋಂಗಿರಲ್ಲ, ಟೇಸ್ಟ್ ನೋಡಂಗಿರಲ್ಲ, ಅಲ್ಲಿ ಯಾರ್ ಮಾಡಿರ್ತಾರೋ ಏನ್ ಕತೆನೋ ಒಂದು ಗೊತ್ತಿರಲ್ಲ. ನಾವ್ ತಗೊಂಡ್ ಬಂದು ದೇವ್ರಿಗೆ ಇಟ್ಬಿಡ್ತೀವಿ. ನಿಮ್ಮ ಶಕ್ತಿ ಅನುಸಾರ ಒಂದ್ ಐದೈದೇ ಉಂಡೆ ಇಡ್ತಾ ಬನ್ನಿ. ಆ ಯಾಕಂದ್ರೆ ಶಕ್ತಿ ಬುದ್ಧಿಗೆ ಅಧಿಪತಿ ನಾವು ಗಣೇಶ ಅಂತ ಹೇಳೋದ್ರಿಂದ ಎಲ್ಲ ತಿಂಡಿನೂ ಐದೈದು ಮಾಡಿ ಆ ನಿಮ್ಗೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಗಣೇಶನಿಗೆ ಮಾತ್ರ ಪ್ರಸಾದವಾಗಿ ನೀವು ಮನೇಲೇ ಮಾಡ್ಕೊಳ್ಳೋದು ತುಂಬಾ ಒಳಿತು ವೀಕ್ಷಕರೇ. ಯಾಕಂದ್ರೆ ಗಣೇಶನಿಗೆ ತುಂಬಾ ಆ ಶುಚಿರೀತವಾಗಿ ಮಾಡೋದ್ರಿಂದ ಆ ರೀತಿ ಆ ಮನೆಗೆ ತಂದು ಪೂಜೆ ಮಾಡಿ ಗಣೇಶನಿಗೆ ಒಂದು ಇಡ್ತಾ ಬನ್ನಿ. ಇನ್ ಕೆಲವರು ಬುಧವಾರದ ಸಂಜೆನೆ ಅದು ಕೂಡ ಕದ್ಲಿಸುವಂತಹ ಒಂದು ಸಮಯ ಇರ್ತದೆ. ಯಾಕೆಂದ್ರೆ ಬುಧವಾರ ಕೂರ್ಸೋದ್ರಿಂದ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಗುರುವಾರ ಶುಕ್ರವಾರ ಬಂತ ಐದು ದಿನಕ್ಕೆ ಅದನ್ನ ಕದಲಿಸ್ಬೇಕಾಗಿರೋದ್ರಿಂದ, ಯಾಕೆಂದ್ರೆ ಲಾಭ ನಷ್ಟ ಲಾಭ ನಷ್ಟ ನೋಡ್ಕೊಂಡೆ ನಾವು ಗಣೇಶನ ಮತ್ತೆ ಗೌರಿನ ಬಿಡ್ಬೇಕಾಗತ್ತೆ. ಹಾಗಾಗಿ ಕೆಲವರು ಬುಧವಾರ ಕದಲಿಸ್ತಾರೆ, ಇನ್ ಕೆಲವರು ಆ ಬುಧವಾರ ಸಂಜೆನೆ ಕದಲಿಸೋದ್ರಿಂದ ಇನ್ ಕೆಲವರು ಭಾನುವಾರ ಕೂಡ ಕದಲಿಸ್ತಾ ಹೋಗ್ಬೋದು. ಹಾಗೆ ಈ ಗಣೇಶ ಮತ್ತೆ ಗೌರಿಯನ್ನ ಕೂರಿಸುವಂತಹ ಸಮಯ ಇದೆಯಲ್ಲ, ಅದು ಕೂಡ ಇಂಪಾರ್ಟೆಂಟ್ ವೀಕ್ಷಕರೇ. ಗಣೇಶನ ಯಾವ್ದೋ ಟೈಮಲ್ಲಿ ತಗೊಂಡ್ ಬಂದು ಕೂರಿಸುವಂತದ್ದು, ಗೌರಿನ ಯಾವ್ದೋ ಟೈಮಲ್ಲಿ ತಗೊಂಡ್ ಬಂದು ಸಮಯದಲ್ಲಿ ನಾವು ಪೂಜೆ ಮಾಡುವಂತದ್ದಾಗ್ಬಾರ್ದು. ಅದಕ್ಕೂ ಕೂಡ ಸೂಕ್ತ ಸಮಯಾವಕಾಶ ಇರ್ತದೆ. ಸಮಯದಲ್ಲಿ ಕೂರಿಸ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೆ ಯಾಕೆಂದ್ರೆ ಸಮಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ. ಯಾಕೆಂದ್ರೆ ಬರುವಂತಹ ಗೌರಿ ಗಣೇಶ ಇಬ್ರು ಕೂಡ ನಮ್ಗೆ ಆಶೀರ್ವಾದ ಹೋಗಬಾರ್ಬೇಕು. ಯಾಕೆಂದ್ರೆ ಲಕ್ಷ್ಮಿಯ ಒಂದು ಸ್ವಭಾವ ಗೌರಿಯಲ್ಲಿದ್ರೆ ಸಕಲ ವಿದ್ಯಾ ಬುದ್ಧಿಯನ್ನು ಪ್ರದಾನ ಮಾಡುವಂತಹ ಶಕ್ತಿ ಗಣೇಶನಲ್ಲಿ ಇರ್ತದೆ. ಹಾಗಾಗಿ ಅವೆರಡೂ ಸಮಯ ಸೂಕ್ತವಾಗಿರೋದ್ರಿಂದ ಗೌರಿಯನ್ನ ಬೆಳಿಗ್ಗೆ ಏಳು ಕಾಲದಿಂದ ಅಂದ್ರೆ ಏಳು ಗಂಟೆ ಹದಿನೈದು ನಿಮಿಷದಿಂದ, ಅಂದ್ರೆ ಮಂಗಳವಾರ ಗೌರಿ ಹಬ್ಬ ಬೀಳುತ್ತೆ, ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೂ ನಾವು ಗೌರಿಯನ್ನ ಕೂರಿಸ್ತಾ ಹೋಗ್ಬೋದು. ಅದೇ ರೀತಿ ಗಣೇಶ ಹಬ್ಬನು ಕೂಡ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಒಂದು ಏಳು ಅಹ್ ಹೊರೆಯಿಂದ ಎಂಟು ಮುಕ್ಕಾಲ್ವರೆಗೂ ಕೂಡ ಗಣೇಶನ ಕೂರಿಸ್ಬೋದು. ಆ ಒಂದು ಸಮಯದಲ್ಲಿ ಆಗಲ್ಲ ಅನ್ನೋರು ಹನ್ನೊಂದುವರೆಯಿಂದ ಹನ್ನೆರಡು ಮುಕ್ಕಾಲ್ವರೆಗೂ ಕೂಡ, ಹನ್ನೆರಡು ಮೂವತ್ತೈದರವರೆಗೂ ಕೂಡ ನಾವು ಗಣೇಶನ ಕೂರಿಸ್ತಾ ಹೋಗ್ಬೋದು. ಇದು ಒಂದು ಸೂಕ್ತವಾದ ಸಮಯ ಅಂತ ಹೇಳ್ತೀವಿ. ಅದೇ ರೀತಿ ಗಣೇಶನಿಗೆ ಈ ಸಮಯ ತಿಳ್ಕೊಂಡು ಎಷ್ಟು ಗಂಟೆ ಕೂರಿಸ್ಬೇಕು ಅಂತ ಹೇಳಿ, ಹಾಗಾಗಿ ಗಣೇಶನ ಒಂದು ವಿಚಾರದಲ್ಲಿ ಯಾವ ಬಲಮುರಿ ಗಣೇಶನ ಕೂರಿಸ್ಬೇಕು, ಎಡಮುರಿ ಗಣೇಶನ ಕೂರಿಸ್ಬೇಕು ಅನ್ನೋದು ಕೂಡ ತುಂಬಾ ಜನಗಳಿಗೆ ತುಂಬಾ ಕನ್ಫ್ಯೂಸ್ ಆಗಿರುತ್ತೆ. ನೋಡಿ, ಬಲಮುರಿ ಗಣೇಶ ಬಹಳ ಸಿದ್ಧಿ ಪ್ರದಾಯಕನಾಗಿರುವಂತನು, ಬಹಳ ಶ್ರೇಷ್ಠತೆಯನ್ನು ಹೊಂದಿರುವಂತವನು. ಯಾಕೆಂದ್ರೆ ತುಂಬಾ ಶಕ್ತಿದಾಯಕನಾಗಿರುವಂತವನು ಬಲಮುರಿ ಗಣೇಶ ಅಂತ ಕೇಳ್ತೀವಿ. ಹಂಗಾಗಿ ಈ ಒಂದು ವಿಸರ್ಜನೆಯನ್ನ ಮಾಡೋದ್ರಿಂದ, ನಾವು ಪೂಜೆಯನ್ನ ಮಾಡಿ ಸಿದ್ಧಿ ಮಾಡಿ ಪೂಜೆ ಮಾಡೋದ್ರಿಂದ ಬಲಮುರಿ ಗಣೇಶ ತುಂಬಾ ಶ್ರೇಷ್ಠವಾಗಿರ್ತಾನೆ. ಏಕೆಂದ್ರೆ ಬಲಮುರಿ ಗಣೇಶನಲ್ಲಿ ಸೂರ್ಯನಾಡಿ ತುಂಬಾ ಆಕ್ಟಿವ್ ಆಗಿರುತ್ತೆ. ಹಾಗಾಗಿ ಸೂರ್ಯನಿಗೆ ಸಂಬಂಧಪಟ್ಟಂತೆ ಯಾರಿಗೆಲ್ಲ ದೋಷಗಳಿದೆ, ಯಾಕೆ ಸೂರ್ಯನಿಲ್ಲದೆ ಯಾವ ಒಂದು ರಾಶಿಗಳು ಕೂಡ ಬದುಕೋಕ್ ಸಾಧ್ಯ ಇಲ್ಲ. ಹಾಗಾಗಿ ಸೂರ್ಯನಾಡಿಯನ್ನು ಹೊಂದಿರುವಂತಹ ಬಲಮುರಿ ಗಣಪತಿಯನ್ನ ನಾವು ಪೂಜೆ ಮಾಡೋದ್ರಿಂದ ಸೂರ್ಯ ಆಕ್ಟಿವ್ ಆಗ್ತಾನೆ. ಹಾಗಾಗಿ ಸೂರ್ಯನ ಸಂಬಂಧಪಟ್ಟಂತ ಬಲಮುರಿ ಗಣೇಶವನ್ನ ತಂದು ನಾವು ನದಿಯಲ್ಲಿ ವಿಸರ್ಜನೆ ಮಾಡೋದ್ರಿಂದ ಬಲಮುರಿ ಗಣಪತಿ ಕೂಡ ಸೂಕ್ತವಾಗಿರುತ್ತೆ. ಇಲ್ಲಿ ಬಲಮುರಿ ಮತ್ತೆ ಎಡಮುರಿ ಅನ್ನೋದಿಲ್ಲ, ಅವರವರ ಒಂದು ಅವಕಾಶಕ್ಕೆ ತಕ್ಕಂತೆ ಮಾಡ್ಬೋದು. ಬಲಮುರಿ ಗಣೇಶವನ್ನ ಪೂಜೆ ಮಾಡೋದ್ರಿಂದನೂ ಕೂಡ ನಮ್ಗೆ ಒಳ್ಳೆಯ ಒಂದು ಫಲಗಳು ಸಿಕ್ಕಿದ್ರೆ, ಎಡಮುರಿ ಗಣೇಶನ ಪೂಜೆ ಮಾಡೋದ್ರಿಂದನೂ ಕೂಡ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ಬಲಮುರಿ ಗಣೇಶ ಯಾಕೆ ಶ್ರೇಷ್ಠತೆಯಲ್ಲಿ ಶ್ರೇಷ್ಠ ಅಂತ ಅಂದ್ರೆ, ಬಲಮುರಿ ಗಣೇಶವನ್ನ ನಾವು ಪೂಜೆ ಮಾಡೋದ್ರಿಂದ ಬಹಳಷ್ಟು ಬೇಗ ಒಲಿತಾನೆ. ಬಹಳಷ್ಟು ಬೇಗ ಒಲಿದ ಜೊತೆಗೆ ನದಿಯಲ್ಲಿ ವಿಸರ್ಜನೆ ಆಗೋದ್ರಿಂದ ಆ ಒಂದು ಶಕ್ತಿ ಬಲಮುರಿಯಲ್ಲಿ ಇರೋದ್ರಿಂದ ಆ ಬಲಮುರಿಯ ಒಂದು ಸೂರ್ಯ ಒಂದು ಸಂಬಂಧಪಟ್ಟಂತಹ ಒಂದು ವಿಚಾರಗಳನ್ನ ನಮ್ಮ ಒಂದು ಅಂದ್ರೆ ಮನ ನಮ್ಮ ದೇಹದಲ್ಲಿ ಸೂರ್ಯನ ಅಂಶ ಬಹಳ ಬೇಕಾಗಿರೋದ್ರಿಂದ, ಪ್ರಕಾಶಮಾನವಾಗಿ ನಾವು ಕಂಗೊಳಿಸ್ಬೇಕಾಗಿರೋದ್ರಿಂದ, ನಾವು ಜೀವನದಲ್ಲಿ ಯಾವುದೇ ಆದ್ರೂ ಏಳಿಗೆಗಳನ್ನ ಪಡೆಯಬೇಕಾಗಿರೋದ್ರಿಂದ ಗಣಪತಿ ಪೂಜೆ ತುಂಬಾ ಮುಖ್ಯವಾಗಿರೋದ್ರಿಂದ ಇಲ್ಲಿ ಬಲಮುರಿ ಗಣಪತಿ ಕೂಡ ತುಂಬಾ ಶ್ರೇಷ್ಠವಾಗಿರುತ್ತೆ. ಹಾಗೆ ಎಡಮುರಿ ಗಣಪತಿಯನ್ನು ನಾವು ಪೂಜೆ ಮಾಡೋದ್ರಿಂದ ನೋಡಿ, ಮನೆಯಲ್ಲಿ ಗಣಪತಿ ಬಲಮುರಿ ಗಣಪತಿನ ಪೂಜೆ ಮಾಡಕ್ಕಾಗಲ್ಲ ವೀಕ್ಷಕರೇ. ಪ್ರತಿದಿನ ಬಲಮುರಿಯನ್ನ ಇಟ್ಕೊಂಡು ಪೂಜೆ ಮಾಡಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಅದಕ್ಕೆ ಅಭಿಷೇಕ ಆಗ್ತಾ ಇರ್ಬೇಕಾಗತ್ತೆ. ಜೊತೆಗೆ ಬಹಳ ಸಿದ್ ಶುದ್ಧಿಯಾಗಿ, ಆ ಯಾಕೆಂದ್ರೆ ಬಹಳ ಶುದ್ಧಿ ಇಲ್ಲದೆ ಆಗೋದೇ ಇಲ್ಲ. ಬಲಮುರಿ ಗಣೇಶನಿಗೆ ಬಹಳ ಸಿದ್ಧಿಯಾಗಿರ್ಬೇಕು, ಶುದ್ಧಿಯಾಗಿರ್ಬೇಕು, ಮತ್ತೆ ತುಂಬಾ ಶುಚಿಯಾಗಿರ್ಬೇಕು. ಆಗ ಮಾತ್ರ ಇದು ನಾವು ಆ ಬಲಮುರಿ ಗಣೇಶನ ನಾವು ಆ ಆಶೀರ್ವಾದ ಪಡೆಯಲು ಸಾಧ್ಯ ಆಗತ್ತೆ. ಇಲ್ಲ ಅಂತ ನಾವು ಕೋಪಕ್ಕೊಳಗಾಗ್ಬೇಕಾಗತ್ತೆ. ಹಾಗಾಗಿ ಬಲಮುರಿ ಗಣೇಶನ ಮನೆಯಲ್ಲಿ ಗೃಹಸ್ಥರು ಇಟ್ಟು ಪೂಜೆ ಮಾಡಕ್ಕಾಗಲ್ಲ. ಯಾರ ಮನೆಯಲ್ಲಿ ಬಲಮುರಿ ಗಣೇಶ ಇದನ್ನ ನೋಡ್ಕೊಳ್ಳಿ, ನಿಮ್ಮ ಕಷ್ಟಗಳಿಗೆ ಅದೇ ಕಾರಣ ಆಗಿರುತ್ತೆ. ಯಾಕೆ ಅಂತಂದ್ರೆ ಎಲ್ಲರೂ ಗೃಹಸ್ಥರಾಗಿರೋದ್ರಿಂದ ಯಾರು ನೀಟಾಗಿರಲ್ಲ, ಪ್ರತಿ ಟೈಮಲ್ಲೂ ಕಾಲು ಶುಚಿಯಾಗಿ ಕ್ಲೀನ್ ಮಾಡಿರಲ್ಲ, ಹೆಂಗಂದ್ರೆ ಹೆಂಗ್ ಬಂದ್ಬಿಟ್ಟಿರ್ತೀವಿ, ಕಾಲ್ ತೊಳ್ದಿರಲ್ಲ, ಟಾಯ್ಲೆಟಿಗೆ ಹೋದಾಗ ಹೊರಗಡೆ ಹೋಗಿರ್ತೀವಿ, ಏನೇನೋ ತುಂಡು ಬಂದಿರ್ತೀವಿ, ಏನು ಗೊತ್ತಿರೋದಿಲ್ಲ ನಮ್ ಕಾಲ್ಗಳಲ್ಲಿ. ಆತರ ಬಂದು ಒಳಗಡೆ ಪ್ರವೇಶ ಮಾಡಿದಾಗ ಬಲಮುರಿ ಗಣಪತಿಗೆ ತುಂಬಾ ಕೋಪ ಬರುತ್ತೆ. ಆಗ ಅದು ನಿಮ್ಗೆ ಪಾಸಿಟಿವ್ ಕೊಡೋ ಬದಲು ನೆಗೆಟಿವ್ ಎನರ್ಜಿಗಳನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಬಲಮುರಿ ಗಣಪತಿ ಇದೆಯೋ ಅಲ್ಲಿ ನಾವು ದಿನನಿತ್ಯ ಪೂಜೆ ಆಗ್ಬೇಕು, ಹಾಗೆ ದಿನನಿತ್ಯ ಪ್ರಸಾದ ಸೇವೆ ಆಗ್ಬೇಕು. ಅದು ನಮ್ಮ ಕೈಗಳಲ್ಲಿ ಸಾಧ್ಯ ಆಗದೆ ಇರೋದ್ರಿಂದ ಗೃಹಸ್ಥರು ಅದನ್ನ ಬಲಮುರಿ ಗಣಪತಿನ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಗಣಪತಿನ ಕೂರಿಸುವಂತಹ ವಿಧಾನ ಅಂತ ಬಂದಾಗ ಬಲಮುರಿ ಗಣಪತಿನ ಕೂಡ ತುಂಬಾ ಶ್ರೇಷ್ಠವಾಗಿರುತ್ತೆ ಪೂಜೆಗೆ. ಯಾಕೆಂದ್ರೆ ಬಲಮುರಿ ಗಣಪತಿ ಶ್ರೇಷ್ಠವಾಗಿ ನದಿಯಲ್ಲಿ ವಿಸರ್ಜನೆ ಆಗೋದ್ರಿಂದ ತುಂಬಾ ಒಂದು ಪಾಸಿಟಿವ್ ರಿಸಲ್ಟ್ ಅನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಎಡಮುರಿ ಗಣಪತಿನ ನಾವು ಗೃಹಸ್ಥರಾಗಿ ನಾವು ಮನೇಲಿ ಪೂಜೆ ಮಾಡ್ತಾ ಹೋಗ್ಬೋದು. ಸಕಲ ಸಿದ್ಧಿ ಕಾರ್ಯಗಳನ್ನು ಆಶೀರ್ವಾದಗಳನ್ನು ಕೊಡ್ತಾ ಹೋಗುತ್ತೆ. ದಿನನಿತ್ಯ ಕಾರ್ಯಗಳಲ್ಲಿ ಪೂಜೆಗಳಲ್ಲಿ ನಮಗೆ ಎಡಮುರಿ ಗಣಪತಿ ತುಂಬಾ ಶ್ರೇಷ್ಠವಾಗಿರುತ್ತೆ. ಕೂರ್ಸೋರು ಕೂಡ ಎಡಮುರಿ ಗಣಪತಿನ ಕೂರ್ಸೋದ್ರಿಂದ ಚಂದ್ರನಾಡಿ ಆಕ್ಟಿವ್ ಆಗುತ್ತೆ. ಯಾರಿಗೆಲ್ಲ ಚಂದ್ರ ವೀಕ್ ಇದನೋ ಅವರಿಗೆ ಎಡಮುರಿ ಗಣಪತಿ ತುಂಬಾ ಶ್ರೇಷ್ಠವಾಗಿರುತ್ತೆ. ಅದ ತಕ್ಕಂತೆ ನೀವು ನೋಡ್ತಾ ಹೋಗಿ, ಯಾಕೆಂದ್ರೆ ಕನ್ಫ್ಯೂಸ್ ಬೇಡ, ಬಲಮುರಿನಾಗ ಎಡಮುರಿನ ಗಣಪತಿ ಅನ್ನೋದು ಕನ್ಫ್ಯೂಸ್ ಬೇಡ. ಎರಡು ಗಣಪತಿ ಕೂಡ ಶ್ರೇಷ್ಠವಾಗಿರೋದ್ರಿಂದ ನಿಮ್ಮ ನಿಮ್ಮ ತಕ್ಕಂತೆ ಅದನ್ನ ಪೂಜೆಗಳನ್ನ ಮಾಡ್ತಾ ಬನ್ನಿ. ಹಾಗೆ ಗಣೇಶನಿಗೆ ಯಾಕೆ ಇಪ್ಪತ್ತೊಂದು ಗರಿಕೆಗಳನ್ನ ಅರ್ಪಿಸ್ತಾರೆ, ಯಾಕೆ ಅವನಿಗೆ ಗಣೇಶನಿಗೆ ಗರಿಕೆಗಳು ಶ್ರೇಷ್ಠ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಕೆಲವರು ಸೆಗಣಿಯಲ್ಲಿ ಗರಿಕೆಯನ್ನ ಇಟ್ಟು ಗಣಪತಿನ ಪೂಜೆ ಮಾಡ್ತಾರೆ. ಗೌರಿಯನ್ನ ಅರಿಶಿಣದಲ್ಲಿ ಕಲಸಿ ಗೌರಿಯನ್ನ ಪ್ರತಿಷ್ಠಾಪನೆ ಮಾಡಿ, ಯಾಕಂದ್ರೆ ಗೌರವ ವರ್ಣವನ್ನು ಹೊಂದಿರುವಂತಹಳು ಅರಿಶಿಣ ಸಂಭೂತಳಾಗಿರೋದ್ರಿಂದ ಅರಿಶಿಣವು ಕೂಡ ಗೌರವ ವರ್ಣಕ್ಕೆ ಸಂಬಂಧಪಟ್ಟದ್ರಿಂದ ಅದಕ್ಕೆ ನಾವು ಗೌರಿಯನ್ನ ಅರಿಶಿಣದಲ್ಲಿ ಕಲಸಿ ಗೌರಿಯನ್ನ ಮಾಡಿ ಪೂಜೆ ಮಾಡ್ತೀವಿ. ಇಂದಿನ ಕಾಲದಲ್ಲಿ ಹಾಗೆ ಮಾಡ್ತಾ ಇದ್ದಿದ್ದು. ಹಾಗೆ ಏನಕ್ಕೆ ಮಣ್ಣು ಅಂದ್ರೆ ಜೇಡಿನ ಮಣ್ಣು ಮತ್ತು ಹುತ್ತದ ಮಣ್ಣಿನಿಂದ ತಯಾರು ಮಾಡುವಂತಹ ಒಂದು ಗಣಪತಿ ಪೂಜೆನ ಮಾಡ್ಬೇಕು ಅಂತ ಅಂದ್ರೆ, ಗಣಪತಿಯನ್ನ ಸೃಷ್ಟಿ ಮಾಡಿದ್ದು ಗೌರಿ ಜೇಡಿ ಮಣ್ಣಿನಿಂದ. ತನ್ನ ಒಂದು ಮೈಯ ಒಂದು ಕೊಳೆಯಿಂದ ತೆಗೆದು ಸೃಷ್ಟಿ ಮಾಡಿದಂತಹ ಮಣ್ಣು, ತನ್ನಲ್ಲಿ ಬಂದಂತಹ ಒಂದು ಮಣ್ಣಿನಿಂದ ಸೃಷ್ಟಿ ಮಾಡಿದಂತಹ ಗಣಪತಿ ಪೂಜೆಗೆ, ಹಾಗಾಗಿ ಗೌರಿಗೆ ಬಹಳ ಇಷ್ಟವಾದ ಮಗನಾದ್ರೆ ಗಣಪತಿಯಾಗಿರ್ತಾನೆ. ಹಂಗಾಗಿ ಅವನು ತಾಯಿಯ ಜೊತೆನೆ ಬಂದು ತಾಯಿಯ ಜೊತೆನೆ ಹೊಟ್ಟೋಗ್ತಾನೆ. ಹಾಗಾಗಿ ಗೌರಿ ಗಣೇಶ ಹಬ್ಬದಲ್ಲಿ ಏನಕ್ಕೆ ಆ ಒಂದು ಜೇಡಿನ ಮಣ್ಣು ಮತ್ತು ಉತ್ತಿನ ಉತ್ತರ ಮಣ್ಣಿಂದ ತಗೊಂಡ್ ಬಂದು ಪೂಜೆ ಮಾಡ್ತಾರೆ ಅಂತ ಅಂದ್ರೆ, ಈ ವಿಧಿ ವಿಧಾನಕ್ಕೆ ಇದು ಶ್ರೇಷ್ಠವಾದ ಒಂದು ಆ ಪ್ರಕೃತಿಗೆ ಸಂಬಂಧಪಟ್ಟಂತಹ ಒಂದು ಆಕೃತಿಯನ್ನು ಹೊಂದಿರುವಂತಹ ಗಣೇಶವನ್ನ ನಾವು ಪೂಜೆ ಮಾಡೋದ್ರಿಂದ ಬಹಳ ಶ್ರೇಷ್ಠತೆಯನ್ನ ಹೊಂದಿರುತ್ತೆ ಅಂತ ಹೇಳಿ. ಹಾಗೆ ಗರಿಕೆಯನ್ನ ಯಾಕೆ ಆ ಇಟ್ಟು ಪೂಜೆ ಮಾಡ್ತಾರೆ, ಗಣೇಶನ್ಗೆ ಯಾಕೆ ಇಪ್ಪತ್ತೊಂದು ಗರಿಕೆನೆ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ, ಗರಿಕೆ ಯಾವ ಸಂಭೂತವಾಗಿ ಗಣೇಶನ್ಗೆ ತುಂಬಾ ಶ್ರೇಷ್ಠವಾಗುತ್ತೆ ಅನ್ನೋದಾದ್ರೆ, ಶನೇಶ್ವರ ಎಲ್ಲಾ ದೇವಾನು ದೇವತೆಗಳಿಗೂ ಹಿಡಿತಾರೆ. ನಿಮ್ಗೆ ಗೊತ್ತು, ಶನೇಶ್ವರ ದೇವಾನು ದೇವತೆಗಳಿಗೆ ಬಿಟ್ಟಿದ್ದಲ್ಲ, ಇನ್ ಮನುಷ್ಯನಿಗೆ ಬಿಡ್ತಾರ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಗಣೇಶನ್ ಏನ್ ಮಾಡ್ತಾನೆ, ಶನೇಶ್ವರ ಹಿಡಿಬೇಕು ಅಂತ ಬರ್ಬೇಕಾರೆ ಗಣೇಶ ಶನೇಶ್ವರನ ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡು ಓಡ್ ಬರ್ತಿರ್ತಾನೆ, ಹೆಂಗಾರ ಮಾಡಿ ಇವನಿಂದ ತಪ್ಪಿಸ್ಕೋಬೇಕಲ್ಲಪ್ಪ ಅಂತ ಹೇಳಿ. ಆಗೇನ್ ಮಾಡ್ತಾನೆ, ಅಲ್ಲೊಂದು ಹಸು ಹುಲ್ನ ಮೇಯ್ತಾ ಇರುತ್ತೆ. ಸರಿ ಬಿಡು, ನಾನ್ ಹೇಗಾರು ಹಾಕೊಳ್ಳಿ, ಆ ನಾನ್ ಹುಲ್ಲೊಳಗೋಗಿ ಆ ಹಸುವಿನೊಳಗಡೆ ಹೊಟ್ಟೆ ಒಳಗಡೆ ಸೇರ್ಕೊಂಡ್ಬಿಟ್ರೆ ಸಾಕು ಅಂತ ಹೇಳಿ ಅಲ್ಲಿ ಮೇಯ್ತಿರುವಂತಹ ಹುಲ್ಲಿನ ಒಳಗಡೆ ಹೋಗಿ ಹುಲ್ಲಿನಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಆ ಹಸು ಹುಲ್ಲನ್ನ ಮೇಯ್ದಾಗ ಹೊಟ್ಟೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಆಗ ಶನೇಶ್ವರ ಅಂತಾನೆ, ನೀನ್ ಮಾತ್ರ ಹುಲ್ಲೊಳಗಡೆ ಹೋಗಿ ಸೇರ್ಕೊಳಕ್ಕಾಗತ್ತೆ, ನನಗ್ ಬರಲ್ವಾ ಒಳ ಒಳಗಡೆ ಹೋಗಿ ಸೇರ್ಕೊಳಕ್ಕೆ, ನಾನು ಕೂಡ ಹುಲ್ಲಲ್ಲಿ ಬಂದು ಪ್ರವೇಶ ಮಾಡ್ತೀನಿ ಅಂತ ಹೇಳಿ ಶನೇಶ್ವರ ಆ ಗಣೇಶ ಹುಲ್ಲೊಳಗಡೆ ಸೇವನೆ ಮಾಡಿದ್ದನ್ನ ಹಸು ನೋಡಿದ್ರು. ಆಗ ಶನೇಶ್ವರನು ಕೂಡ ಹುಲ್ಲೊಳಗೆ ಬಂದು ಸೇರಿದ್ರು. ಆಗ ಅದು ಸೇವನೆನೂ ಆಯ್ತು ಹಸುಗೆ. ಹೊಟ್ಟೆ ಒಳಗಡೆ ಇಬ್ರು ಕೂಡ ಪೈಪೋಟಿಯಲ್ಲಿ, ಯಾಕಂದ್ರೆ ಶನೇಶ್ವರ ಮತ್ತೆ ಗಣಪತಿನ ತಡ್ಕೊಳ್ಳೋ ಶಕ್ತಿಗೆ ಆಗ್ಬೇಕಲ್ಲ ಅದಕ್ಕೆ. ಆಗ ಗಣೇಶ ಅಂದ, ಓ ಇದ್ಯಾಕೋ ಆಗೋದಿಲ್ಲ, ಬಂದು ಶನೇಶ್ವರ ನನ್ ಜೊತೆ ಸೇರ್ಬಿಟ್ಟಿದ್ದಾರೆ ಇಲ್ಲಿ ಅನ್ಬಿಟ್ಟು ಇಂದಿನ ಒಂದು ಗೋಮಯದಲ್ಲಿ ಅಂದ್ರೆ ಸೆಗಣಿಯ ರೂಪದಲ್ಲಿ ಆಚೆ ಕಡೆ ಗಣೇಶ ಮತ್ತೆ ನಮ್ಮ ಶನೇಶ್ವರ ಇಬ್ರು ಬರ್ತಾರೆ. ಅಂದಿನಿಂದ ಹೇಳ್ತಾನೆ, ಯಾಕೆಂದ್ರೆ ಆ ತಿಂದಂತಹ ಗೋಮಯದಲ್ಲಿ ನಾವೇನು ಹಸು ಹುಲ್ಲಾಗಿ ತಿಂತೋ ಅದು ಗೋಮಯ ಸೆಗಣಿಯ ರೂಪದಲ್ಲಿ ಆಚೆ ಕಡೆ ಬಂತು. ಹಾಗಾಗಿ ಗಣೇಶನ ಸೆಗಣಿಯ ಆಕಾರದಲ್ಲಿ ಗರಿಕೆಯನ್ನ ಇಟ್ಟು, ಗರಿಕೆ ತುಂಬಾ ಇಷ್ಟ ಆದ್ರಿಂದ, ಹುಲ್ಲು ಅದಕ್ಕೆ ತುಂಬಾ ಇಷ್ಟ ಆದ್ರಿಂದ ಗಣಪತಿಗೆ ಇಷ್ಟವಾದ ಎರಡು ವಸ್ತುಗಳಂತ ಅಂದ್ರೆ ಅದು ಕಬ್ಬು ಮತ್ತೆ ಗರಿಕೆ ಆಗಿರುತ್ತೆ. ಹಾಗಾಗಿ ನಾವ್ ಎಲ್ಲೇ ಹೋದ್ರೂ ಕೂಡ ಒಂದು ಗಣಪ ಆನೆ ನೋಡ್ತಾ ಇದ್ದಂಗೆನೆ ನೀವು ಕಬ್ಬು ತಿನ್ಸಿ ಅಂತ ಹೇಳ್ತೀವಿ. ಇದರಿಂದ ನಿಮಗೆ ಗುರುದೋಷ ಕೇತು ದೋಷ ಎರಡೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ ದೊಡ್ಡವರು. ಅದೇ ರೀತಿ ಆ ಗರಿಕೆ ಇಪ್ಪತ್ತೊಂದು ಗರಿಕೆಗಳನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಶ್ರೇಷ್ಠತೆಯನ್ನ ಹೊಂದಿರುವಂತಹ ಗರಿಕೆ ವಿನಾಯಕನಿಗೆ ಇಷ್ಟ ಆಗಿರೋದ್ರಿಂದ ಮೊದಲು ಸೆಗಣಿಯಲ್ಲಿ ಇಪ್ಪತ್ತೊಂದು ಗರಿಕೆಯನ್ನ ಮಾಡಿ ಪೂಜೆ ಮಾಡ್ತಾರೆ. ಯಾಕಂದ್ರೆ ಶನೇಶ್ವರ ಆ ದಿನ ಹೇಳ್ತಾನೆ, ಯಾರೆಲ್ಲ ನಿನ್ನ ಭಕ್ತರಾಗಿರ್ತಾರೋ ಇಂದಿನಿಂದ ನಾನು ಅವ್ರಿಗೆ ಯಾವ ರೀತಿ ಕಾಟಗಳನ್ನು ಕೊಡೋದಿಲ್ಲ, ಯಾವ ರೀತಿಯ ಒಂದು ಆ ತೊಂದರೆನ ಮಾಡೋದಿಲ್ಲ, ಅವರಿಗೆ ತೊಂದರೆಗೆ ಒಳಪಡಿಸೋದಿಲ್ಲ. ಯಾವ ರೀತಿಯ ತೊಂದರೆಯನ್ನ ಮಾಡದೆ ಅವರಿಗೆ ಆಶೀರ್ವಾದ ರೂಪದಲ್ಲಿ ನೀನೊಂದು ಗಣೇಶ ಸಿಗ್ಲಿ ಅಂತ ಹೇಳಿ ಆ ಅಲ್ಲೊಂದು ಹೇಳಿ ಗಣೇಶನಿಗೆ ಶ ನಮಸ್ಕಾರ ಮಾಡಿ ಶನೇಶ್ವರ ಹೊರಟು ಬಿಡ್ತಾರೆ. ಅಲ್ಲಿಗೆ ನೋಡಿದ್ರಲ್ಲ, ಶನೇಶ್ವರನ ಯಾರೆಲ್ಲ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಒಂದು ಒಳ್ಳೇದಾಗತ್ತೆ. ಹಾಗಾಗಿ ವರ್ಷಕ್ಕೊಮ್ಮೆ ಬರುವಂತಹ ಗಣಪತಿ ಬಪ್ಪ ಮೌರ್ಯ ಅಂತ ಏನ್ ಕರಿತೀವಿ, ದೊಡ್ಡ ಹಬ್ಬ. ಯಾಕೆಂದ್ರೆ ಗಣಪತಿ ಹಬ್ಬ ಅನ್ನೋದೇ ಒಂದು ಶುಭ ದಿನ ಆದಂತಹ ದಿನ. ಅದಕ್ಕೋಸ್ಕರ ವರ್ಷಾನುಗಟ್ಟಲೆ ವರ್ಷದಿಂದ ಕಾಯ್ತಿರುವಂತಹ ಒಂದು ಹಬ್ಬ ಅಂತ ಅಂದ್ರೆ ನಾವ್ ನೋಡಿ ಅತಿ ಹೆಚ್ಚು ಸಂಭ್ರಮದಿಂದ ಆಚರಿಸುವ ಹಬ್ಬ ಅಂದ್ರೆ ಗಣೇಶನ ಹಬ್ಬ. ಯಾಕೆಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದರವರೆಗೂ ಹಬ್ಬನ ಆಚರಿಸ್ತಾರೆ. ಅಷ್ಟು ಇಷ್ಟವಾದ ಹಬ್ಬ. ಗಣೇಶನಿಗೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಗಣೇಶನ ಕತೆ ಎಲ್ಲರಿಗೂ ಇಷ್ಟ, ಗಣೇಶನ್ ಕಂಡ್ರೆ ಎಲ್ರಿಗೂ ಇಷ್ಟ. ಯಾಕಂದ್ರೆ ಪ್ರಥಮ ಪೂಜೆಯಲ್ಲಿ ಅವನಂತ ಬುದ್ಧಿವಂತ ಆಗಿರೋದ್ರಿಂದಾನೇ ಆ ದೇವಾನು ದೇವತೆಗಳು ಅವನಿಗೆ ಪ್ರಥಮ ಆದ್ಯತೆ ಕೊಟ್ಟು ಪ್ರಥಮ ವಿಘ್ನ ವಿನಾಯಕನಾಗಿ ನಾವು ಗಣೇಶನ ಇಟ್ಟಿರೋದು. ಹಾಗಾಗಿ ಸಕಲ ವಿಘ್ನಗಳನ್ನ ನಿವಾರಣೆ ಮಾಡ್ಬೇಕು ಅಂದ್ರೆ, ಮನುಷ್ಯನ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ಬೇಕು ಅಂತ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಗಣೇಶ ಇರ್ಬೇಕಾಗತ್ತೆ. ನೋಡಿ, ಇನ್ನು ಕೆಲವರಿಗೆ ತುಂಬಾ ಡೌಟ್ ಇದೆ, ನಾವ್ ಹೆಣ್ಮಕ್ಳಿದೆ ಗಣೇಶ ಇಡಬಾರ್ದು ಅಂತ ಹೇಳ್ತಾರೆ. ತುಂಬಾ ತಪ್ಪು ವೀಕ್ಷಕರೇ. ಯಾರಿಗೆಲ್ಲ ಗಣೇಶ ಇಲ್ಲ ನೋಡಿ, ಹೆಣ್ಮಕ್ಳು ಇದ್ದ ತಕ್ಷಣ ನಾವು ವಿನಾಯಕನ ಇಡಬಾರ್ದ? ಗಣೇಶನಿಗೆ ಹೆಣ್ಮಕ್ಳು ಕಂಡ್ರೇನೆ ತುಂಬಾ ಇಷ್ಟ. ನೀವು ನೋಡಿರ್ಬೋದು, ಅವನಿಗೆ ತಾಯಿ ಇಷ್ಟ ಅಂತ ಅಂದ್ಮೇಲೆ ತಾಯಿ ಕೂಡ ಹೆಣ್ಣು ಆಗಿರೋದ್ರಿಂದ ಅವನಿಗೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟಪಡುವಂತಹ ಒಂದು ಗಣೇಶ. ಹಾಗಾಗಿ ಹೆಚ್ಚು ಪೂಜೆ ಮಾಡುವಂತವ್ರು ನಮ್ಮ ಹೆಣ್ಮಕ್ಳೇ ಆಗಿರ್ತಾರೆ. ಆದ್ರೆ ಗಣೇಶನ ಒಂದು ಹಬ್ಬ ಅಂತ ಬಂದಾಗ ಗಂಡ್ ಮಕ್ಳುಗಳು ಇಲ್ಲಿ ಪ್ರಾಧಾನ್ಯತೆ ಜಾಸ್ತಿ ಇರತ್ತೆ. ಹಾಗಾಗಿ ಇಲ್ಲಿ ಹೆಣ್ಮಕ್ಳಿದಾರೆ ನಾವು ಪೂಜೆ ಮಾಡಬಾರ್ದು ಅಂತಿಲ್ಲ. ಗಣೇಶನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕು. ನಿಮ್ಮನೆ ಹೆಣ್ಮಕ್ಳಿಗೂ ಬೇಕು, ಗಂಡ್ ಮಕ್ಳಿಗೂ ಬೇಕು, ಪ್ರತ ಸಕಲ ಜೀವ ರಾಶಿಗಳಿಗೂ ಕೂಡ ಗಣೇಶನ ಆಶೀರ್ವಾದ ಬೇಕಾಗಿರೋದ್ರಿಂದ ಈ ಒಂದು ಗೌರಿ ಗಣೇಶನ ಹಬ್ಬ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಒಳಿತನ ತರ್ಲಿ ಅಂತ ಹೇಳ್ತಾ ಆ ಒಂದು ಗಣೇಶ ಹಬ್ಬವನ್ನ ಆಚರಿಸುವ ಎಲ್ಲ ರಿಲ್ಯಾಕ್ಸ್ ಕನ್ನಡ ಚಾನಲ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳು.